ಮತ್ ಅವತ್ ಮಹಿಳೆಯರ ಎಲ್ಲರೂ ಚಂದ ಆದ್ರು ಇವತ್ ಬೇಡ ಆದ್ರ ಅದೇ ಹೇಳತಿಲ್ಲ ಅವ್ನ ಎರಡೆರಡ್ ವಿಡಿಯೋ ಯಾವಾಗಾದ್ರೂ ಇರ್ತಾವ ನೋಡಿರ್ಬೇಕು ನೀ ಮೊದಲೊಂದ್ ವಿಡಿಯೋ ಹಾಕಣ ಆಮೇಲೆ ಮತ್ತೊಂದ್ ಎರಡ್ ದಿವಸ ಬಿಟ್ಟು ಮತ್ತೊಂದ್ ವಿಡಿಯೋ ಹಾಕಿರ್ತಾನ ಹಂಗ ಅಪ್ಪಾರ ಹಿಂಗ ಅಪ್ಪಾರ ಅಪ್ಪಾರನ್ ಬೀದಿರ್ತಾನ ಅಲ್ಲೇ ಅವನು ನೋಡಿನ ಎಲ್ಲಾ ವಿಡಿಯೋ ನೋಡಿ ಇಲ್ತಾಯ್ತ ಡಿಲ್ಟ್ ಮಾಡ್ತಾನ ಏನ್ ನಾ ಹೇಳತ್ತೇನ ಜನ ನೋಡೈತಿ ಅವನ್ ಅವ್ ಹೆಂಗ್ ಅದಾನ ಅನ್ನೋದು ಹ್ಮ್ ಜನರಿಗೆ ಗೊತ್ತೈತಿ ಹಾ

ಹಳೇ ಸ್ವಂತ ಜನಪದ ಏನ್ ಹಾಡ್ಕೊಂತ ಬಂದಿಲ್ಲ ಅವ್ರ ನೋಡೇ ಜನಪದ ಕಲಾವಿದ್ರ ಎಲ್ಲರೂ ಸೇರ್ಕೊಂಡ ನೀವ್ ಮಾಡ್ರಿ ನೀವ್ ಮಾಡ್ರಿ ನನಗ ಇನ್ನೊಂದ್ ಏನಪ್ಪಾ ಅಂದ್ರ ಒಂದ್ ಮಾತ ಅವ್ರು ಎಚ್ ಬಿ ಪರೀಟ್ ಅವ್ರು ಅವರು ಅವರು ಮಾತಾಡಿದಾರ ಏನಪ್ಪಾ ಕಾಲೇಜ್ ಹುಡುಗಿರು ಅದು ಇದು ಬಾಳ್ ಮಾತಾಡ್ಯಾರ ಅವತ್ ಹೇಳ್ಬೇಕಂದ್ರ ಸರ್ ನೀವ್ ಸರ್ ನೀವು ಮಾತಾಡೋದು ನೀವ್ ಶುದ್ಧವಾಗಿರ್ಬೇಕ ಮೊದಲ ನೀವ್ ಏನ್ ಮಾಡ್ರಿ ಮೊದಲ ನಾಟಕ ಒಳಗ ಏನ್ ಡಬಲ್ ಮೀನಿಂಗ್ ಇಲ್ಲ ನಾಟಕ ಮಾಡ್ರಿ ನೀವ್ ಸುರಿದಿರಿ ಅಪ್ಪ ನೀವು ನಡದ್ ಬಂದ್ ದಾರಿ ಒಳಗ್ ನಾನ್ ನಡಿಯತ್ತೇವ ನೀವ್ ಸುದ್ದಿದ್ರ ನಾವು ಹಂಗ ಸುದ್ದಾಗಿ ಬಂದಿರ್ತಿದ್ವಿ ಹ ನಿಮ್ಮ ನಾಟಕ ನೋಡ್ರಿ ನಾಟಕ ನಾವ್ ನಾವ್ ಸಣ್ಣಗಿದ ನಾಟಕ ಕೇಳ್ಕೊಂಡ್ ಹಂಗಂದ್ರ ನೀವ್ ಸುದ್ದಿಲ್ಲ ಅದಕ್ಕ ನಾವ್ ಹಿಂಗ ಆಗಿವ್ ಹಂಗಂದ್ರ ಅಲ್ಲ ಅಲ್ಲಿ ಮುಂದ್ ಅಕ್ಷಂದ ಹೋಗಿ ನಾ ಏನ್ ಮಾತಾಡ್ಬೇಕ ಮಾತಾಡ್ನಿ ಹಿಂದ್ ಬಾಂಧಿಸ್ ಅಂತ ಪೋನ್ ಹಚ್ಚಿ ಸಾರಿಕೆ ನೀ ಮಾಡ್ನಿ ಸರ ಪರಿಟ್ ಸರ ಅದಂಗ ಮಾತಾಡ್ಲಿಪ್ಪ ನೀವ್ ಬೆಳಿಬೇಕು ಮಾಡ್ಬೇಕು ಅಲ್ಲಿ ಮಾತಾಡಾರಣ ವಿರೋಧ ಮಾತಾಡಾರ ಏನ್ ಬಂದ ಸ್ವಾರಿ ಕೇಳಾರಣ ಸ್ವಾರಿ ಕೇಳಾರ ಇಲ್ಲೇ ಮಂಜು ಕುಕ್ನೂರ್ ಅದಾರ ಕುಕ್ನೂರ್ ಅವ್ರಿಗೆ ಹಾ ಮಂಜು ಅಣ್ಣ ನೋಡ ಬಿಡಣ್ಣ ಅಣ್ಣ ಸುಮ್ನ ನಾವ್ ಯಾವಾಗಾರ ಒಂದ್ ಡಬಲ್ ಮೀನಿಂಗ್ ಜನಪದ ಹಾಡಿರ್ಬೇಕ್ರೆ ಮಂಜು ಅಣ್ಣ ಇವತ್ತಿಗಾದ್ರು ಒಂದ್ ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ ಹೆಚ್ಚಿಗೆ ಬಾಳ ಇದ್ರ ಮಾತಾಡಂಗಿಲ್ಲ ಹಾದ್ರು ಕೆಳಗಿಳು ಹಾದ್ರು ಯಾವ್ರ ಒಂದ್ ಮುದುಕಿಯಾರ್ನ ಅಮ್ಮಗಳು ಆದವ್ರನ್ನ ವಯಸ್ಸಾದವ್ರನ್ನ ಮುಂದ್ ಪತ್ತಿ ಬಂದ ಇಲ್ಲಿ ಕೇಜ್ ಮೇಲೆ ಎರಡು ಎರಡು ಮಾಸ ತಗಟ ಮತ್ತೆ ಸುಮ್ ಕೂತ್ ಬಿಡ್ತಾನ ಗಪ್ಪ ಅಂತ ಅವಂಗ ಬೆಳೆಸಿದ್ರ ಗಾಂಜಾ ಗಿಡ ಬೆಳೆಸಂತ ಇದ್ ಯಾವ ಲೆಕ್ಕ ಹೇಳಂಗಾರ ಬೆಳೆಯುತ್ತಿರುವ ಚಿಗರನ್ನ ಮೊಳಕೆಯಲ್ಲೇ ಮುರಿಯುವಂತ ಕೆಲಸ ಇದ ಸಿದ್ದೇಶ್ವರ ಅಪ್ಪಾರ ಯಾಕೆ ಹೇಳ್ಯಾರ ಅಲ್ಲೇ ಸಿದ್ದೇಶ್ವರ ಅಪ್ಪಾರ ಯಾರ ಏನ ಗೊತ್ತತನ ಇವ್ ಒಬ್ಬ ಬಂದು ಅಂತ ಏನತ್ತ ಅಪ್ಪಾರ ನಿಮ್ಮ ಹಂಗ್ ಹೇಳತ್ರಿ ಅಂತ ಹೇಳ್ತಾನಂತ ಸಿದ್ದೇಶ್ ಅವರಪ್ಪ ಏನ್ ಹೇಳ್ತಾರ ಅದಕ್ಕ ಈ ಕಡೆ ಎಲ್ಲಾ ಚಲೋ ಐತಿ ಇಲ್ಲಿ ಯಾಕೆ ನೀನ್ ಕಣ್ಣು ಹೇಳ್ತಾರ ಅದಲ್ಲಿ ನಿನ್ನ ಮನಸ್ಸು ಸುದ್ದಿ ಇಟ್ಕ ನೀ ನಿನ್ ನೋಡಕ್ ದೃಷ್ಟಿ ಚಂದ ಇಟ್ಕ ಅವಾಗೆಲ್ಲಾ ಚಂದಾಗಿ ಕಾಣ್ತೈತಿ ಸುಂದರವಾಗಿ ಕಾಣ್ತೈತಿ ಅಂತ ಹೇಳ್ತಾರ ಅದಕ್ಕ ಮೊದಲ ಶಕ್ತಿ ಕುಮಾರ್ ಅವ್ರೆ ನಿಮ್ ಮನಸ್ತಿ ನಿಮ್ ಕಣ್ಣ ಎಲ್ಲಾ ಸುದ್ದಿ ಇಟ್ಕೋರಿ ಆಮೇಲೆ ಉಳ್ಕಾದವ್ರ ಬಗ್ಗೆ ಯೋಚನೆ ಮಾಡಾಕ್ರ ನೋಡ್ರಿ ನಾವ್ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಇರ್ತೀವಿ ಸುಮ್ ಸಮಾಧಾನ ತಾಳ್ಮೆ ತಡ್ಕೋತೀವಿ ನೋಡ್ರಿ ಹುಷಾರ ನೀವ್ ಏನ್ರ ಏನ್ರಿ ಯಾವ ಬಂದ್ ತನಕ ಹಂಗ ಮಾಡಕ್ ಹೋಗ್ಬೇಡ್ರಿ ನೀವು ಒಳ್ಳೆ ಒಳ್ಳೆ ಒಂದ್ ಅಶ್ಲೀಲ ಕಡಿಮೆ ಮಾಡೋದು ಒಳ್ಳೇದ ಒಳ್ಳೇದ್ ನಾವ್ ವಿಚಾರ ತನಾತಿಲ್ಲ ಆತಿಲ್ಲ ಅದಕ್ ನಾವು ಪೂರ್ಣ ನಾವು ಬಸ್ ಬಂದಿಸ್ತಿದ್ವಿ ನಾವ್ ಬರ್ತಿದ್ವಿ ಆ ಹೆಂಗೈತಿ ಬಸ್ ಅನ್ನ ಎಲ್ಲರೂ ಕೂಡ ಮಾತಾಡಕ್ ಬರತ್ತಲ್ಲ ಇನ್ ಮುಂದೆ ಆದಿ ಧಾತು ಇನ್ ಮುಂದೆ ಟೇಜ್ ಮೇಲೆ ಆಗ್ಲಿ ಎಲ್ಲಿ ಆಗ್ಲಿ ಅಶ್ಲೀಲ ಪದಗಳನ್ನ ಬಿಟ್ಟು ಬಿಡೋನ್ರಿ ಹೊಳ್ಳಿ ಎಲ್ಲಾ ಕಲಾವಿದ್ರು ಕೂಡ್ಕೊಂಡು ಒಂದು ಚಲೋ ಕಾರ್ಯಕ್ರಮವನ್ನ ಮಾಡೋನು